ಅವರು ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸಮಾನವಾಗಿ ಕಾಣಿದಂಥ ದಾರ್ಶಿಕರು ಅವರು. ಅವ್ರದ್ದು ಹಿಸ್ಟ್ರಿನೇ ಪ್ರತಿಯೊಂದು ಇಡೀ ಕರ್ನಾಟಕಕ್ಕೆ ತಿಳಿಸೋ ಥರ ಒಂದು ಸರ್ಕಾರ ಅದ್ರ ಕಡೆ ಗಮನ ಕೊಡ್ಬೇಕಂತೇಳಿ ಕೇಳ್ಕೊತೀವಿ.
ಬಸವೇಶ್ವರ ದೇವಸ್ಥಾನ ಮತ್ತು ಇದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಈ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಸುಮಾರು 300 ವರ್ಷಗಳ ಇತಿಹಾಸವುಳ್ಳದಂಥ ಹಳೆಯ ದೇವಸ್ಥಾನ. ತುಂಬ ಹಳೆಯ ದೇವಸ್ಥಾನಗಳು. ಇಲ್ಲಿ ಒಂದು ಶಕ್ತಿ ಇದೆ.
ಈ ಸುತ್ತಮುತ್ತದಲ್ಲಿ ಇದೇ ಪ್ರಥಮವಾಗಿ 3 ವರ್ಷದಿಂದ ತುಂಬ ಗ್ರ್ಯಾಂಡಾಗಿ ನಡೀತಾ ಇರೋದು. ಜನಗೆ ಎಲ್ಲರಿಗೂ ಇಷ್ಟಪಡ್ತಾರೆ.
ವಿದ್ಯಾರಣ್ಯಪುರದ ದೊಡ್ಡ ಬೊಮ್ಮಸಂದ್ರದಲ್ಲಿ ಕಾಲಜ್ಞಾನಿ ಶ್ರೀ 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 ಕೈವಾರ ಯೋಗಿ ನಾರಾಯಣ ಯತೀಂದ್ರರ 298ನೇ ಜಯಂತಿ ಪ್ರಯುಕ್ತ ಬಲಿಜ ಯುವ ಸೇವಾ ಸಮಿತಿ ವತಿಯಿಂದ ಪೂಜಾರಾಧನೆ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು. ಈ ಸಂದರ್ಭದಲ್ಲಿ ಭಕ್ತಿಗೀತೆಗಳು, ವಿವಿಧ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಹೆಣ್ಣು ಮಕ್ಕಳಿಗೆ ಬಳೆ ತೊಡಿಸುವ ಕಾರ್ಯಕ್ರಮ ಹಾಗೂ ಪ್ರಸಾದ ವಿನಿಯೋಗ ಮತ್ತು ಬೀದಿ ಬೀದಿಗಳಲ್ಲಿ kaiwara thathayya ವೇಣುಗೋಪಾಲಸ್ವಾಮಿ ಗ್ರಾಮದೇವತೆ ಗಂಗಮ್ಮ ತಾಯಿಯ ಉತ್ಸವ ಮೂರ್ತಿಯನ್ನು ಮೆರವಣಿಗೆ ಮೂಲಕ ಗ್ರಾಮಸ್ಥರೆಲ್ಲ ಸೇರಿ ಅದ್ಧೂರಿಯಾಗಿ ಶ್ರೀ ಶ್ರೀ ಕೈವಾರ ತಾತಯ್ಯನವರ ಜಯಂತ್ಯೋತ್ಸವವನ್ನು ಆಚರಿಸಿದರು.
ಮೂರನೇ ವರ್ಷದ ಒಂದು ಕೈವಾರ ತಾತಯ್ಯವರದ ಜಯಂತ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದೀರಾ ಅದ್ಧೂರಿಯಾಗಿ.
ಸರ್.
ಇದ್ರ ಬಗ್ಗೆ ಹೇಳಿ ಸರ್ ಸ್ವಲ್ಪ.
ಸರ್, ಇದು ಶ್ರೀ ಕ್ಷೇತ್ರ ಕೈವಾರ ಯೋಗಿ ನಾರಾಯಣ ಯತೀಂದ್ರರು ಅವ್ರದ್ದು 298ನೇ ಜಯಂತಿ. ಸರ್ಕಾರದವರು 3 ವರ್ಷದ ಹಿಂದೆ ಸರ್ಕಾರದ ಮುಖಾಂತರ ಜಯಂತಿ ಆಚರಣೆ ಮಾಡ್ಬೇಕಂಥೇಳಿ ಸರ್ಕಾರದಿಂದ ಇದಾಯಿತು, ಆರ್ಡ್ರ್ ಆಯಿತು. ನಂತರ ಆ ಆರ್ಡ್ರ್ ಆದಾಗಿಂದ ನಮ್ಮ ಬೊಮ್ಮಸಂದ್ರದ ಯುವ ಬಲಿಜ ಮತ್ತು ಇತರೆ ಎಲ್ಲ ಸಮುದಾಯದವರೆಲ್ಲ ಸೇರಿ ಮೂರು ವರ್ಷದಿಂದ ಇಲ್ಲಿ ಆಚರಣೆ ಮಾಡ್ತಾಯಿದ್ವಿ. ಕೈವಾರ ತಾತಯ್ಯನವ್ರಿಗೆ ಅವ್ರದ್ದೇ ಆದಂಥ ಒಂದು ಕಾಲಜ್ಞಾನ ಬರೆದಿದ್ದಾರೆ ಅವರು. ಇವತ್ತು ಅವ್ರು ಬರೆದಿರೋಂಥ ಕಾಲಜ್ಞಾನನೇ ನಡೀತಾ ಇದೆ ಇವತ್ತು. ಇವತ್ತು ಏನೇನೋ ಮುಂಚೆ ಏನೇನು ಆಗುತ್ತೆ ಅನ್ನೋದ್ರ ಅದ್ರ ಬಗ್ಗೆ ಎಲ್ಲ ತುಂಬ ಬರೆದಿದ್ದಾರೆ ಅವರು. ಎಲ್ಲರಿಗೂ ಪ್ರತಿಯೊಬ್ಬರಿಗೂ ಸಮಾನವಾಗಿ ಕಾಣಿದಂಥ ದಾರ್ಶಿಕರು ಅವರು. ಅವರು ಮುಂದೆ ಏನೇನು ಆಗುತ್ತೆ ಏನು ಅದ್ರ ಬಗ್ಗೆ ಎಲ್ಲ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅವರು ಒಂದು ಕೆಲವೆಲ್ಲ ಇದು ಮಾಡಿದ್ದಾರೆ. ರಾಮ ರಾಮ ಮುಕುಂದ ಮಾಧವ ರಾಮ ಸದ್ಗುರು ಕೇಶವ ರಾಮ ದಶರಥ ತನಯ ದೇವ ರಾಮ ಶ್ರೀನಾರಾಯಣ ಅಂಥೇಳಿ ರಾಮನ ಬಗ್ಗೆ ಅವರೇ ಇದು ಆತ್ಮಬೋಧಾಮೃತ ಇದರಲ್ಲಿ ಬರೆದಿರೋದವರು. ಈ ಥರ ಅವ್ರದ್ದು ಕೈವಾರದಲ್ಲಿ ಧರ್ಮಾಧಿಕಾರಿಗಳು MR ಜಯರಾಮರು ಅವರು ಧರ್ಮಾಧಿಕಾರಿಗಳಾಗಿ ಅಲ್ಲಿ ಮುನ್ನಡೆಸ್ಕೊಂಡು ಹೋಗ್ತಿದ್ದಾರೆ. ಇದು ಸತತ ಇಡೀ ಕರ್ನಾಟಕ ರಾಜ್ಯದಲ್ಲಿ ಕೈವಾರ ತಾತಯ್ಯನವರ ಜಯಂತಿ ಪ್ರತಿಯೊಂದು ತಾಲೂಕಲ್ಲಿ, ಪ್ರತಿಯೊಂದು ತಾಲೂಕು ಕಚೇರಿ, ಜಿಲ್ಲಾಧಿಕಾರಿ ಆಫೀಸಲ್ಲಿ ಎಲ್ಲ ಕಡೆ ನಡೀತಾ ಇದೆ. ಕೈವಾರದಲ್ಲಂತೂ ತುಂಬ ವಿಜೃಂಭಣೆ ನಡೀತದೆ. ಅದರಲ್ಲೂ ನಮ್ಮ ದೊಡ್ಡ ಬೊಮ್ಮಸಂದ್ರದಲ್ಲಿ ನಮ್ಮ ಬಲಿಜ ಯುವ ವತಿಯಿಂದ ತುಂಬ ವಿಜೃಂಭಣೆಯಿಂದ ಇದನ್ನು ಒಂದು ಹಬ್ಬದ ವಾತಾವರಣ, ಒಂದು ಜಾತ್ರೆ ಥರ ಮಾಡ್ತಾಯಿದ್ದಾರೆ.
ಇದು ಮೂರನೇ ವರ್ಷ ಇದು ಮಾಡ್ತಾಯಿದೆ.
ಯಾವ ರೀತಿ ಒಂದು ಆಚರಣೆ ಮಾಡ್ತಾ ಇದ್ದೀರಾ ಸರ್ ನೀವು ಇಲ್ಲಿ?
ಇದು ಇಲ್ಲಿ ಎಲ್ಲರೂ, ಇಲ್ಲಿ ಊರಿನವರೆಲ್ಲರೂ ಸೇರ್ಕೊಳ್ತಾ ಇದ್ದಾರೆ, ಪ್ರತಿಯೊಬ್ಬರು ಸೇರ್ತಾ ಇದ್ದಾರೆ. ಇಲ್ಲಿ ಭೇದ ಭಾವ ಇಲ್ಲ, ಏನಿಲ್ಲ. ಉತ್ಸವ, ಪ್ರಸಾದದ ವ್ಯವಸ್ಥೆ ಇರುತ್ತೆ, ಅನ್ನದಾನ ಮತ್ತು ಬಳೆ ತೊಡಿಸೋದು, ಹೆಣ್ಣು ಮಕ್ಕಳಿಗೆ ಮಾಂಗಲ್ಯ. ಅವರು ತಾತಯ್ಯನವರು ಬಳೆಗಾರರವರು. ಅವರು ಈಗ ಇಲ್ಲಿ ಬಳೆ ಕಾರ್ಯಕ್ರಮ ಇದೆ, ಬಳೆ ತೊಡಿಸೋದು ಹೆಣ್ಣು ಮಕ್ಕಳಿಗೆ, ಮತ್ತು ಅದಾನಂತರ ಭಜನೆ, ಪೂಜೆ ಪುನಸ್ಕಾರ, ಪೂಜೆ ಎಲ್ಲ ಆದಮೇಲೆ ಮಹಾಮಂಗಳಾರತಿ ಆದಮೇಲೆ ಪ್ರಸಾದದ ವಿನಿಯೋಗ, ಅನ್ನದಾನದ ಇದಿರುತ್ತೆ. ಇದರಲ್ಲಿ ಏನಂದರೆ ಪ್ರತಿಯೊಬ್ಬರು ಇದಕ್ಕೆ ಭಾಗವಹಿಸ್ತಾ ಇದ್ದಾರೆ. ಊರಿನ ಪ್ರತಿಯೊಬ್ಬರೂ ಇಲ್ಲಿ ಒಂದು ಇಂಥ ವರ್ಗ ಅಂತೇನಿಲ್ಲ, ಪ್ರತಿಯೊಬ್ಬರು ಸೇರಿ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ ಸ್ವಾಮಿ.
ಸರ್, ನಮ್ಮ ಮೂಲಕ ಸರ್ಕಾರಕ್ಕೆ ಏನಾದ್ರು ಬೇಡಿಕೆ ಇಡ್ತಾ ಇದ್ದೀರಾ ಸರ್ ನಿಮಗೆ?
ಸರ್ಕಾರಕ್ಕೆ ಹೇಳೋದಿದೆ, ನಮ್ಮ ತಾತಯ್ಯನವರು ಇದಕ್ಕೆ ಎಲ್ಲ ಬೇರೆ ಇದಕ್ಕೆಲ್ಲ ಯಾವ ಥರ ಜಯಂತಿ ಇದು ಮಾಡ್ತಾಯಿದ್ದಾರೋ ಇದಕ್ಕೆ ಒಂದು ಇನ್ನೂ ವಿಜೃಂಭಣೆಯಿಂದ ಮಾಡೋದಕ್ಕೆ ಸರ್ಕಾರ ಸಹಕಾರ ಕೊಡಬೇಕು. ಮತ್ತು ತಾತಯ್ಯನವ್ರದನ್ನು ಅವ್ರದ್ದು ಹಿಸ್ಟ್ರಿನೇ ಪ್ರತಿಯೊಂದು ಇಡೀ ಕರ್ನಾಟಕಕ್ಕೆ ತಿಳಿಸೋ ಥರ ಒಂದು ಸರ್ಕಾರ ಇದ್ರ ಕಡೆ ಗಮನ ಕೊಡಬೇಕಂತೇಳಿ ಕೇಳ್ಕೊತೀವಿ.
ನಮಸ್ಕಾರ, ನನ್ನ ಹೆಸರು ರಮೇಶ್ ಅಂತ. ನಾವು ಈ ದೊಡ್ಡ ಬೊಮ್ಮಸಂದ್ರ ಗ್ರಾಮದಲ್ಲಿ ಇಲ್ಲೇ ಹುಟ್ಟಿ ಬೆಳೆದಿದ್ದೇವೆ. ಈ ಗ್ರಾಮದಲ್ಲಿ ಎರಡು ದೇವಸ್ಥಾನಗಳಿದೆ, ಬಸವೇಶ್ವರ ದೇವಸ್ಥಾನ ಮತ್ತು ಇದು ವೇಣುಗೋಪಾಲ ಸ್ವಾಮಿ ದೇವಸ್ಥಾನ. ಈ ವೇಣುಗೋಪಾಲ ಸ್ವಾಮಿ ದೇವಸ್ಥಾನ ಸುಮಾರು 300 ವರ್ಷಗಳ ಇತಿಹಾಸವುಳ್ಳದಂಥ ಹಳೆಯ ದೇವಸ್ಥಾನ. ಇದನ್ನೆಲ್ಲ ಆಲ್ಟ್ರ್ ಮಾಡಿ ಎಲ್ಲ ಮಾಡಿ ಊರಿನವರೆಲ್ಲ ಸೇರಿ ಗೋಪುರ ಕಟ್ಟಿ ವಿಜೃಂಭಣೆಯಿಂದ ಎಲ್ಲ ಕಾರ್ಯಕ್ರಮಗಳು ಮಾಡ್ತೀವಿ. ನಾವಿಲ್ಲಿ ಗಜಾನನ ಯುವಕರ ಬಳಗ ವತಿಯಿಂದ ಗಣೇಶ ಹಬ್ಬ ಮಾಡ್ತೀವಿ. ಈಗ ನಾವಿಲ್ಲಿ kaiwara thathaiah ಏನು ಸ್ಟೇಜ್ ಹಾಕಿ ಮಾಡ್ತಾಯಿದ್ದೀವಿ, ಅಲ್ಲಿ ಸುಮಾರು ಕಾರ್ಯಕ್ರಮಗಳಿರ್ತವೆ. ಶಿವರಾತ್ರಿ, ದೀಪೋತ್ಸವ ಎಲ್ಲ ಕಾರ್ಯಕ್ರಮ ನಮ್ಮ ಸಂಘದ ವತಿಯಿಂದ, ಗ್ರಾಮದ ವತಿಯಿಂದ ಮಾಡ್ತಾಯಿದ್ದೀವಿ. ಇದೇ ರೀತಿ ನಮ್ಮ ಚಲಪತಣ್ಣವ್ರು ಹೇಳಿರ್ತಾರ kaiwara ತಾತಯ್ಯನವರ ಜಯಂತಿಯನ್ನು 3 ವರ್ಷಗಳಿಂದ ಆಚರಿಸ್ಕೊಂಡು ಬರ್ತಾಯಿದ್ದೀವಿ. ನಮಗೆ ಇಲ್ಲಿ ಎಲ್ಲ ವರ್ಗದ ಜನರು ಸಪೋರ್ಟ್ ಮಾಡಿ ಎಲ್ಲರೂ ಸೇರಿ, ಇದು ಸುಮ್ಮನೆ ನಾವು ಹೆಸರಿಗೆ ಬಲಿಜ ಯುವ ಸೇವಾ ಸಮಿತಿ ಅಂತ ಇಟ್ಕೊಂಡಿದ್ದೀವಿ, ಅಷ್ಟು ಬಿಟ್ಟರೆ ಅಲ್ಲಿ ಯಾವುದೇ ಒಂದೇ ವರ್ಗಕ್ಕೆ ಸೇರಿದ್ದಲ್ಲ ಇದು. ಇದು 3 ದೇವರುಗಳನ್ನು, ಇದು ಗ್ರಾಮ ದೇವತೆ ಗಂಗಮ್ಮ ಇದೆ, ಅದಕ್ಕೂ ಸುಮಾರು 400 ವರ್ಷಗಳ ಇತಿಹಾಸ ಇದೆ. ಇದು ಗ್ರಾಮ ದೇವತೆಗೆ ವೇಣುಗೋಪಾಲ ಸ್ವಾಮಿ ಮತ್ತು ಗಂಗಮ್ಮ ಎರಡು ಗ್ರಾಮ ದೇವತೆಗಳು. ಆ ಎರಡು ಗ್ರಾಮ ದೇವತೆಗಳ ಜೊತೆಯಲ್ಲಿ kaiwara ತಾತಯ್ಯನನ್ನು ತಂದು ಹೂವಿನ ಅಲಂಕಾರ ಮಾಡಿ ಇದು ಪ್ರಸಾದವನ್ನು ವಿನಿಯೋಗ ಮಾಡಿ ಊರಿನ ಸುತ್ತ ಎಲ್ಲರೂ ಹೊತ್ಕೊಂಡು ಹೋಗ್ತೀವಿ. 3 ದೇವರುಗಳನ್ನು ಹೊತ್ಕೊಂಡು ಒಂದು ರೌಂಡ್ ಬಂದು ಇಟ್ಬಿಟ್ಟು ವಿಜೃಂಭಣೆಯಿಂದ ನಡ್ಸ್ಕೊಂಡು ಬರ್ತಾಯಿದ್ದೀವಿ. ಇದೇ ರೀತಿ ಮುಂದೆನೂ ನಡ್ಸ್ಕೊಂಡು ಹೋಗ್ತೀವಿ.
ಸರ್, ಇಲ್ಲಿ ಏನೋ ಅಪ್ಪಣೆ ಕೇಳೋವಂಥದ್ದು ಒಂದು ಆ ಥರದ್ದು ಏನಾದ್ರು ಕಾರ್ಯಕ್ರಮಗಳು ನಡೆಯುತ್ತೆ ಸರ್? ಮಾಮೂಲಿ ಜನರಲಾಗಿ ಒಂದು ಕಡೆ ಕೇಳ್ತಾ ಇರ್ತಾರಲ್ಲ ಆ ಥರ
ಇರುತ್ತೆ. ಇಲ್ಲಿ ಬಂದು ಕೆಲವರೆಲ್ಲ ಪೂಜೆ ಮಾಡಿಸ್ಕೊಂಡು ಹೋಗ್ತಾರೆ. ಈಗ ಇಲ್ಲಿ ಆಂಜನೇಯನ ದೇವಸ್ಥಾನ ಇದೆ, ಪೂಜೆ ಮಾಡಿಸ್ಕೊಂಡು ಹೋದವ್ರಿಗೆ ಸ್ವಲ್ಪ ಒಳ್ಳೆಯದಾಗಿದೆ ಅಂತ ಹೇಳ್ತಾರೆ. ಆಮೇಲೆ ಶಿವರಾತ್ರಿ ದಿವಸ ಅಲ್ಲಿ ಬಂದು ಹೆಚ್ಚು ಜನ ಸೇರ್ತಾರೆ ಇಲ್ಲಿ ಶಿವರಾತ್ರಿಯಲ್ಲಿ. ಅಲ್ಲಿ ತುಂಬ ಶಕ್ತಿ ದೇವತೆ, ಶಕ್ತಿ ಇದೆ ಶಿವನ ಇದರಲ್ಲಿ. ಆ ಥರ ಈ ತುಂಬ ಹಳೆ ದೇವಸ್ಥಾನಗಳು, ಇಲ್ಲಿ ಒಂದು ಶಕ್ತಿ ಇದೆ ದೇವರಿಗೆ. ಇಲ್ಲಿ ನಮ್ಮೂರಿನಲ್ಲಿ ಯಾವುದೇ ಗಲಾಟೆಗಳಾಗಲಿ ಆ ಥರ ಏನು ಶಾಂತಿಯಿಂದ ಇದೆ ಅಂದರೆ ಈ ದೇವಸ್ಥಾನಗಳಿಂದ ನಮ್ಮ ಗ್ರಾಮದಲ್ಲಿ ಶಾಂತಿ ಇದೆ ಅಂತ ನಮ್ಮ ನಂಬಿಕೆ ಇದೆ.
ಏನೇ ಹರಕೆ ಕಟ್ಕೊಂಡ್ರು ಈಡೇರುತ್ತೆ.
ಹೌದು ಹೌದು, ಈ ಗೋಪಾಲ ಸ್ವಾಮಿ ದೇವಸ್ಥಾನದಲ್ಲಿ ಬಂದು ಹರಕೆ ಕಟ್ಕೊಂಡು ಹೋದರೆ ಒಳ್ಳೆಯದಾಗುತ್ತೆ ಅಂತ ಪ್ರತೀತಿ ಇದೆ.
ವೇಣುಗೋಪಾಲ ಸ್ವಾಮಿ ಬಗ್ಗೆ ತಾವು ಒಂದು
ನನ್ನ ಹೆಸರು BC Suresh ಅಂತ. ನಾನು ಗಜಾನ ಸಂಘದ ಅಧ್ಯಕ್ಷನಾಗಿ ಮತ್ತು ದೊಡ್ಡಬೊಮ್ಮಸಂದ್ರ ಗ್ರಾಮಸ್ಥರ ಸದಸ್ಯರಾಗಿ ಇವತ್ತು ನಮ್ಮ ದೊಡ್ಡಬೊಮ್ಮಸಂದ್ರದಲ್ಲಿ ಪುರಾತನ ಕಾಲದಂಥ ಇವತ್ತು ಏನು ಕಾಲಜ್ಞಾನಿ kaiwara ತಾತನವರು ಅದನ್ನು ನಾವು ಆಚರಣೆ ಮಾಡ್ತಾಯಿದ್ದೀರಿ ಅಂತಂದರೆ ಎಷ್ಟೋ ಜನಕ್ಕೆ ಖುಷಿ ಪಡ್ತಾರೆ. ಏನಕ್ಕೆ ಅಂತಂದರೆ ಇಲ್ಲಿ 3 ವರ್ಷದಿಂದ ಇಲ್ಲಿ ಕಾರ್ಯಕ್ರಮ ಮಾಡ್ತಾಯಿದ್ರಿ. kaiwara ತಾತನ ನೋಡ್ಬೇಕಾದ್ರೆ kaiwara ತಾತನಿಗೆ ಹೋಗ್ಬೇಕಾಗೈತಿ. ಇಲ್ಲ ಜನ ಅಂತ ಕಾಲಜ್ಞಾನಿನ ಇಲ್ಲಿ ತೊಗೊಂಬಂದು ಇಲ್ಲಿ ಪೂಜೆ ಮಾಡ್ತಾಯಿದ್ದಾರೆ ಅಂತ ಈ ಸುತ್ತಮುತ್ತದಲ್ಲಿ ಇದೇ ಪ್ರಥಮವಾಗಿ 3 ವರ್ಷದಿಂದ ತುಂಬ ಗ್ರ್ಯಾಂಡಾಗಿ ನಡೀತಾ ಇರೋದು. ಜನಗೆ ಎಲ್ಲರಿಗೂ ಇಷ್ಟಪಡ್ತಾರೆ. ಆ ಇಷ್ಟಪಡೋ ಕಾರ್ಯಕ್ರಮವನ್ನು ಮಾಡಿದ್ರೆ ನಮ್ಗೆ ಏನು ನಮ್ಮ ಎಲ್ಲ ಬಲಿಜ ಸಮಿತಿ ಇದು ಜಾತಿ ಭೇದ ಇಲ್ಲ, ಇದರಲ್ಲಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಸೇರಿ ಮಾಡಿಕೊಂಡು ಅವರು ಒಂದು ಸಂಸ್ಥೆ ಅಂತ ಒಂದು ಮಾಡ್ಕೊಂಡಿದ್ದಾರೆ, ಬಲಿಜ ಯುವತ ಸಮಿತಿ ಅಂತ. ಏನೇ ಒಂದು ಕಾರ್ಯಕ್ರಮ ಮಾಡಬೇಕಾದ್ರೂ ಒಂದು ಸಂಸ್ಥೆ ಇರಲೇಬೇಕು. ಅದನ್ನು ಅವರೆಲ್ಲ ಒಗ್ಗಟ್ಟಾಗಿ ಸೇರಿ ನಾವು ಅವ್ರ ಜೊತೆಯಲ್ಲಿ ಎಲ್ಲರ ಜನ ಕೈ ಜೋಡಿಸಿ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀರಿ. ನಿಜವಾಗಿ ಹೇಳಬೇಕು ಅಂತಂದರೆ ಈಗ 3 ಗಂಟೆ ಸ್ಟಾರ್ಟ್ ಆಗುತ್ತೆ. 3 ಗಂಟೆ ಸ್ಟಾರ್ಟ್ ಆಗಿದಾಗ ದೇವರ ಅಲಂಕಾರ ನಡೀತಾ ಇದೆ. ಅದಾದ ನಂತರ ಪೂಜೆ ಕಾರ್ಯಕ್ರಮ ಇದೆ. ಅದಾದಮೇಲೆ ಮಹಾಮಂಗಳಾರತಿ ಇದೆ. ಅದಾದಮೇಲೆ ಇಲ್ಲಿ ಒಂದು 3000 ಜನಕ್ಕೆ ಅನ್ನದಾನ ಸರ್ಪಣೆಯನ್ನು ಇಲ್ಲಿ ಮಾಡ್ತಾಯಿದ್ದಾರೆ. ಅದಾದಮೇಲೆ ದೊಡ್ಡ ಬೊಮ್ಮಸಂದ್ರ ಒಂದೇನೋ ಒಂದು ರೌಂಡ್ ಇದೆ, ಎಲ್ಲರೂ ಹುಡುಗರು ಯುವಕರೇ ಅದನ್ನು ದೇವ್ರು 3 ದೇವ್ರನ್ನ ಎತ್ಕೊಂಡು ಒಂದು ಮೆರವಣಿಗೆ ಮಾಡಿ ತೊಗೊಂಬಂದು ಆ ದೇವಸ್ಥಾನಗಳಿಗೆ ನಾವು ಇಲ್ಲಿ ಬಿಡ್ತಾಯಿದ್ದೀರಿ. ಇದೇನಪ್ಪ ಅಂದರೆ ದೊಡ್ಡ ಬೊಮ್ಮಸಂದ್ರದಲ್ಲಿ 365 ದಿನದ ಕಾಲ ಕಾರಣ ಇಲ್ಲಿ ಹಿಂದೂ ಮಹಾತಾತರ ಕಾರ್ಯಕ್ರಮಗಳನ್ನು ನಾವು ಇಲ್ಲಿ ಮಾಡ್ತಾಯಿದ್ದೀರಿ. ಇದಕ್ಕೆ ಎಲ್ಲರೂ ಜನ ಇಷ್ಟಪಡ್ತಾರೆ ಮತ್ತು ಯಾರೇ ನಾವು ಒಂದು ಕಾರ್ಯಕ್ರಮ ಮಾಡಿದ್ರೆ ನಮ್ಮ ಹುಡುಗರಿಗೆ ಎಲ್ಲರಿಗೂ ಬೆಂಬಲವಾಗಿ ನಿಲ್ತಾರೆ ಅಂಥೇಳಿ kaiwara ತಾತನ ನಾವು ಇವರು ಕಾಲಜ್ಞಾನಿನ ಇವತ್ತು ಮಕ್ಕಳಿಗೆ ಗೊತ್ತಿಲ್ಲ ಎಲ್ಲಿ ಯಾರು kaiwara thatha ಏನು ಅಂತ ಬುಕ್ಕಲ್ಲಿ ಓದ್ತಾ ಇರ್ಬೋದು ಅಷ್ಟೇ ಅವರು. ಅದನ್ನು ಇಲ್ಲಿ ಇಟ್ಟು ಇವತ್ತು ಪೂಜೆ ಮಾಡಿದಾಗ ಎಲ್ಲರಿಗೂ ಒಂದು ಒಳ್ಳೆಯದಾಗತ್ತೆ. ಆ ರೀತಿ ಮಾಡ್ತಾಯಿದ್ದಾರೆ ಬಲಿಜ ಸಮಿತಿಯವರು ಮತ್ತು ವಿದ್ಯಾರಣ್ಯಪುರದವರಾಗಲಿ ದೊಡ್ಡ ಬೊಮ್ಮಸಂದ್ರದವರಾಗಲಿ ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಮಾಡ್ತಾಯಿದ್ದಾರೆ. ತುಂಬ ಚೆನ್ನಾಗಿ ನಾವು ಅವ್ರ ಜೊತೆ ಕೈ ಜೋಡಿಸಿದ್ದೀರಿ. ಒಳ್ಳೆಯದಾಗಲಿ, ಇನ್ನೂ ಮುಂದಿನ ರೀತಿಯಲ್ಲಿ ಇನ್ನೂ ಚೆನ್ನಾಗಾಗಲಿ ಅಂತ ನಾನು ಹಾರೈಸ್ತೀನಿ ಸರ್.
ಎಲ್ಲ ಭಕ್ತಾದಿಗಳಿಗೆ ಏನಕ್ಕೆ ಇಷ್ಟಪಡ್ತೀರಾ ಸರ್?
ಭಕ್ತಾದಿಗಳೆಲ್ಲರಿಗೂ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ ಇಲ್ಲಿ ಬಂದು ಆ ದೇವ್ರನ್ನೆಲ್ಲ ಇವತ್ತೇನು ನಮ್ಮ ಗ್ರಾಮ ದೇವತೆ ವೇಣುಗೋಪಾಲ ಸ್ವಾಮಿ ಗಂಗಮ್ಮ ಮತ್ತು kaiwara ತಾತನ ಬಂದು ಅವರ ಭಕ್ತಿಯಿಂದ ಏನೇನು ಬೇಡ್ಕೊಂಡ್ರೆ ಅವ್ರ ಮನೆಗೆ ಅವ್ರ ಕಷ್ಟ ಸುಖ ಏನೇ ಒಂದಾಗಿದ್ರೂ ಬೇಡ್ಕೊಂಡ್ರೆ ಖಂಡಿತ ಒಳ್ಳೇದಾಗುತ್ತೆ ಅಂತ ಭಕ್ತಾದಿಗಳಿಗೆ ಎಲ್ಲರೂ ಬಂದು ಪೂಜೆ ಭಾಗವಹಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. Thank you.